ರಿಂಗ್ ಸರ್ಕಸ್ ಬದುಕೋ ಸಾಹಸ, ಭವಿಷ್ಯ ಅಂಧಕಾರ. ರಿಂಗಣದೊಳಗೆ ಸಿಕ್ಕಿ ಹಾಕಿದ ಪುಟ್ಟ ಕೈಗಳು, ನಗುವಿನ ಹಿಂದೆ ಬದುಕಿನ ಕಠಿಣ ಕಸರತ್ತು. ಹೊಟ್ಟೆಪಾಡಿಗಾಗಿ ರಿಂಗ್ ಸರ್ಕಸ್ ಮಾಡುತ್ತಿರುವ ಅಣ್ಣ ತಂಗಿ, ಅಕ್ಕ ತಮ್ಮರು ಬಾಲ್ಯದ ಆಟದ ಬದಲು ಬದುಕಿನ ರಂಗಮಂಚದಲ್ಲೇ ಸಾಹಸ ತೋರಿಸ್ತಿದ್ದಾರೆ ಕಣ್ರಿ. ಶಿಕ್ಷಣದ ಪಾಠ ಇಲ್ಲ, ಜೀವನದ ಪಾಠ ಮಾತ್ರ. ಇತರ ಮಕ್ಕಳು ಶಾಲೆಗೆ ಹೋಗುವಾಗ ಇವರ ದಿನ ಶುರುವಾಗೋದು ಹಗ್ಗದ ಮೇಲೆ ನಡೆಯುವ ಸಾಹಸದಿಂದ. ಪುಸ್ತಕಗಳ ಬದಲು ಕಸರತ್ತು, ಪಾಠಶಾಲೆಯ ಬದಲು ಜನರ ಹರ್ಷಧ್ವನಿ. ಪೇಟೆಗೆ ಪೈಸೆ ಬೇಕು, ಆದರೆ ಈ ಮಕ್ಕಳು ಭವಿಷ್ಯ ಕಟ್ಟಿಕೊಳ್ಳಲು ಸಮಯವಿಲ್ಲ ಕಣ್ರಿ. ಕನಸುಗಳಿಗೂ ಇಲ್ಲಿ ಜಾಗವಿಲ್ಲ. ಬಾಲ್ಯವನ್ನೇ ಬದುಕಿನ ಭಾರವನ್ನಾಗಿ ಹೊತ್ತ ಈ ಮಕ್ಕಳು ನಮ್ಮ ಮನರಂಜನೆಗಾಗಿ ರಿಂಗಣದಲ್ಲಿ ಸುತ್ತುತ್ತಿದ್ದಾರೆ. ಆದರೆ ಇವರ ಬಾಲ್ಯ ಸುತ್ತುತ್ತಲೇ ಮುಗಿಯುತ್ತಿದೆ ಕಣ್ರಿ. ನಾವು ಏನು ಮಾಡಬಹುದು? ಕೇವಲ ಆಕರ್ಷಕ ಪ್ರದರ್ಶನಗಳ ಹಿಂದಿನ ನೋವನ್ನು ನಾವು ಅರಿಯಬೇಕು. ಅವರಿಗೂ ಶಿಕ್ಷಣದ ಹಕ್ಕು ಇದೆ. ಅವರು ಕಲಿಯಬೇಕು, ಬೆಳೆಯಬೇಕು. ಸರ್ಕಾರ, ಸಮಾಜ ಮತ್ತು ನಾವು ಕೈಜೋಡಿಸಿದರೆ ಇವರ ಸಾಹಸವು ಬೆಳಕಾಗಬಹುದು. ನಗುವಿನ ಹಿಂದೆ ಇರುವ ಅಳಲು ಕಂಡರೆ ಬದುಕು ಬದಲಾಗಬಹುದು ಕಣ್ರಿ. ನೀವೇನಂತೀರಿ? ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿಯ ನ್ಯೂಸ್ ಅಪ್ಡೇಟ್ಗಳಿಗಾಗಿ SA News Karnataka ವನ್ನು ಫಾಲೋ ಮಾಡ್ಕೊಳ್ಳಿ.